ತಾಜ್ ಮಹಲ್ ಇತಿಹಾಸವು ಶಾಶ್ವತ ಪ್ರೀತಿಯ ಕಥೆಯಾಗಿದ್ದು, ಇದನ್ನು ಮೊಘಲ್ ಚಕ್ರವರ್ತಿ ಶಹಜಹಾನ್ ಹದಿನೇಳನೇ ಶತಮಾನದಲ್ಲಿ ತನ್ನ ಪ್ರೀತಿಯ ಪತ್ನಿ ಮುಮ್ತಾಜ್ ಮಹಲ್ಗಾಗಿ ನಿರ್ಮಿಸಿದನು. ಅವರು ತಮ್ಮ ಹದಿನಾಲ್ಕನೇ ಮಗುವಿಗೆ ಜನ್ಮ ನೀಡುವಾಗ ನಿಧನರಾದರು. ಒಂದು ಸಾವಿರ ಆರುನೂರು ಮೂವತ್ತೆರಡರಲ್ಲಿ ಕಾರ್ಯಾರಂಭ ಮಾಡಿದ ಭಾರತದ ಆಗ್ರಾದಲ್ಲಿರುವ ಈ ಅಮೃತಶಿಲೆಯ ಸಮಾಧಿಯು ಪೂರ್ಣಗೊಳ್ಳಲು ಇಪ್ಪತ್ತು ಸಾವಿರ ಕುಶಲಕರ್ಮಿಗಳು ಮತ್ತು ಇಪ್ಪತ್ತು ವರ್ಷಗಳನ್ನು ತೆಗೆದುಕೊಂಡಿತು. ಭಾರತೀಯ, ಪರ್ಷಿಯನ್ ಮತ್ತು ಇಸ್ಲಾಮಿಕ್ ವಾಸ್ತುಶಿಲ್ಪ ಶೈಲಿಗಳನ್ನು ಸಂಕೀರ್ಣವಾದ ಕೆತ್ತನೆಗಳು ಮತ್ತು ಅಮೂಲ್ಯ ಕಲ್ಲುಗಳೊಂದಿಗೆ ಬೆರೆಸಿ ನಿರ್ಮಿಸಲಾಗಿದ್ದು. ತಾಜ್ ಮಹಲ್ ಕುರಿತ ಆಸಕ್ತಿಕರ ಸಂಗತಿಗಳು. ಬಣ್ಣ ಬದಲಾವಣೆ: ಬಿಳಿ ಅಮೃತಶಿಲೆಯಿಂದ ನಿರ್ಮಿಸಿರುವ ತಾಜ್ ಮಹಲ್ ಸೂರ್ಯೋದಯದಲ್ಲಿ ಗುಲಾಬಿ, ಮಧ್ಯಾಹ್ನ ಬಿಳಿ ಮತ್ತು ಸೂರ್ಯಾಸ್ತದಲ್ಲಿ ಕಿತ್ತಳೆ ಬಣ್ಣದಲ್ಲಿ ಕಾಣಿಸುತ್ತದೆ. ವಾಸ್ತುಶಿಲ್ಪದ ಕೌಶಲ್ಯ: ಅದರ ನಾಲ್ಕು ಮಿನಾರ್ಗಳು ಭೂಕಂಪದ ಸಂದರ್ಭದಲ್ಲಿ ಮುಖ್ಯ ಸ್ಮಾರಕಕ್ಕೆ ಹಾನಿಯಾಗದಂತೆ ಸ್ವಲ್ಪ ಹೊರಕ್ಕೆ ವಾಲಿದೆ. ಕ್ಯಾಲಿಗ್ರಾಫಿಕ್ ಶಾಸನಗಳು: ಕುರಾನ್ನ ಪದ್ಯಗಳನ್ನು ಕಪ್ಪು ಅಮೃತಶಿಲೆಯಲ್ಲಿ ಕೆತ್ತಲಾಗಿದೆ, ಆದರೆ ಬುದ್ಧಿವಂತ ಆಪ್ಟಿಕಲ್ ಭ್ರಮೆಯಿಂದಾಗಿ ನೆಲದಿಂದ ನೋಡಿದಾಗ ಎಲ್ಲವೂ ಒಂದೇ ಗಾತ್ರದಲ್ಲಿ ಕಾಣಿಸುತ್ತವೆ.